ಮುಳಬಾಗಿಲು ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭವನದಲ್ಲಿ ಇವತ್ತು ನಮ್ಮ ಆಟೋ ಚಾಲಕರು ಏನಿದ್ದಾರೆ, ಅವ್ರ ಸಂಘದ ಮೊನ್ನೆ ಒಂದು ಆಂತರಿಕ ಚುನಾವಣೆ ನಡಿಬೇಕಾಗಿತ್ತು. ಆ ಚುನಾವಣೆಯಲ್ಲಿ ಯುನಾನಿಮಸ್ ಅಂದ್ರೆ ಅವಿರೋಧವಾಗಿ ಆಯ್ಕೆಯಾದಂತಹ ನನ್ನ ಆತ್ಮೀಯರು, ಆತ್ಮೀಯ ಸಹೋದರರು ಆದಂತಹ ತಬ್ರೇಜ್ ಪಾಷಾ ಅಲಿಯಾಸ್ ಸುಹೇಲ್ ಪಾಷಾರವರಿಗೆ ನಾನು ನಗರದ ಎಲ್ಲ ನಮ್ಮ ಎಪ್ಪತ್ತು ಸಾವಿರ ಜನರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಸಮಿತಿಯಲ್ಲಿ ಅಂದ್ರೆ ಇದು ಅಫಿಷಿಯಲ್ ಆಗಿ ಎಲೆಕ್ಟೆಡ್ ಒಂದು ಕಮಿಟಿ. ನಿಮ್ದು ಆಟೋ ಯೂನಿಯನ್ ಏನಿದೆ, ಆಟೋ ಯೂನಿಯನ್ದು ಒಂದು ಆಥರೈಸ್ಡ್ ಅಂದ್ರೆ ಅಧಿಕೃತ ಒಂದು ಸಮಿತಿ ಇದು. ಬೇರೆ ಇರ್ತದೆ, ಯಾವುದೋ ಒಂದು ಕನ್ನಡ ಪರ ಸಂಘಟನೆ ಇರ್ತದೆ, ದಲಿತ ಪರ ಸಂಘಟನೆ ಇರುತ್ತೆ, ರೈತ ಪರ ಸಂಘಟನೆ ಇರುತ್ತೆ, ಕಾರ್ಮಿಕರ ಪರ ಸಂಘಟನೆ ಇರುತ್ತೆ, ಯಾವುದೋ ಪರ ಸಂಘಟನೆಗಳು ಇರ್ತವೆ, ಅದ್ರಲ್ಲಿ ಸಬ್ ಇರ್ತವೆ. ಇದ್ರಲ್ಲಿ ನಿಮ್ಗೆ ಎಸ್ಪೆಷಲಿ ಆಟೋ ಚಾಲಕರಿಗಂತಾನೆ ಇರುವ ಒಂದು ಸಂಘ ಏನಂದ್ರೆ ಮೈನ್ ಇದು. ನೀವೇನಿದ್ದೀರಾ ಇದು ಮೈನು. ಅದು ಬೇರೆದು ರಕ್ಷಣಾ ವೇದಿಕೆಯಲ್ಲಿ ಸಬ್ ಮಾಡ್ಕೊಂಡಿರ್ತಾರೆ. ಮಹಿಳಾ ಘಟಕ, ಯುವ ಘಟಕ, ಆ ಕಾರ್ಮಿಕರ ಘಟಕ, ಆಟೋ ಚಾಲಕರ ಘಟಕ, ಕೂಲಿ ಕಾರ್ಮಿಕರ ಘಟಕ, ಬೀದಿ ವ್ಯಾಪಾರಿಗಳ ಘಟಕ ಅಂತ ಅದೆಲ್ಲ ಇಲ್ಲ. ಇದು ಬಂದು ಆಟೋ ಚಾಲಕರ ಸಂಘ ಅಂದ್ರೆ ಇವಾಗ ಎಕ್ಸಾಂಪಲ್ ನಮ್ಮ ಕಟ್ಟಡ ಕಾರ್ಮಿಕರ ಕಾರ್ಮಿಕರ ಸಂಘ ಅಂತ ಇರ್ತದೆ, ಅದು ಮೈನು. ನಮ್ಮಲ್ಲಿ ಕಾಂಗ್ರೆಸ್ನಲ್ಲೂ ಇರ್ತದೆ, ಬಿಜೆಪಿನಲ್ಲೂ ಇರ್ತದೆ, ಜೆ ಡಿ ಎಸ್ ನಲ್ಲೂ ಇರ್ತದೆ, ಅದು ಪಾರ್ಟಿನಲ್ಲಿ ಸಬ್ಬು. ಇದು ನಿಮ್ಗೆ ಇಂಡಿಪೆಂಡೆಂಟ್, ನಿಮ್ಗೋಸ್ಕರ ನಿಮಗಾಗಿರುವ ಸಂಘಟನೆ ಅಂದ್ರೆ ನಮ್ಮ ಇದು ಆಟೋ ಸಂಘಟನೆ. ಈ ಆಟೋ ಸಂಘಟನೆಗೆ ನಮ್ಮ ಸುಹೇಲ್ ಪಾಷಾ ಅವರು ಆಯ್ಕೆಯಾಗಿದ್ದಾರೆ. ಅವ್ರ ಆಯ್ಕೆ ಆದ್ಮೇಲೆ ಪ್ರತಿಯೊಂದು ನಮ್ಮ ನಮ್ಮಿಂದ ಏನಾಗ್ಬೇಕು ಎಲ್ಲ ಸಹಕಾರ ಇರ್ತದೆ ಅಂತ ಅವ್ರ ಮೊನ್ನೆನೆ ನಾವು ಹೇಳಿದೀವಿ. ಮೊನ್ನೆ ಕೂಡ ನಮ್ಮ ಆ ಆಟೋ ಸ್ಟ್ಯಾಂಡ್ ಕೂಡ ಕೆಲವು ಕಡೆ ಇದ್ಬೇಕಂತ ಹೇಳಿದ್ರು, ಅದು ಕೂಡ ಹೇಳಿದೀವಿ, ಮಾಡ್ ಮಾಡ್ಕೊಡೋಣ ಅಂತ ಹೇಳಿದೀವಿ. ಮುಂದೆ ಕೂಡ ಇವ್ರು ಏನಿದ್ದಾರೆ, ನಿಮ್ ಸಮಿತಿ ಏನಿದೆ, ನೀವೆಲ್ಲಿ ನಿಮ್ಮಲ್ಲಿ ಏನ್ ಡಿಫ್ರೆನ್ಸಸ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಗೋಸ್ಕರ ನೀವು ನಿಮ್ಮ ಬೆಳಗ್ಗೆ ಎದ್ದೇಳಿದ್ರೆ ಸಾಯಂಕಾಲವರೆಗೂ ನಿಮ್ಮ ಕುಟುಂಬಕ್ಕೋಸ್ಕರ ನೀವು ಶ್ರಮ ಪಟ್ಟು ಪಾಪ ಬೆವರು ಸುರಿಸಿ ಅಲ್ಲಿಂದ ಇಲ್ಲಿ ಬರೆದ್ರೆ ಮಿನಿಮಮ್ ಮೂವತ್ತು ರೂಪಾಯಿನ ನಲವತ್ತು ರೂಪಾಯಿನ ಕೊಡ್ತಾರೆ. ಅದ್ರಲ್ಲಿ ನೀವು ಜೀವನ ನಡ್ಸ್ಕೊಂಡು ಹೋಗ್ಬೇಕು. ಇದ್ರಲ್ಲಿ ರಾಜಕೀಯ ಮಾಡ್ಕೊಂಡು, ಇದ್ರಲ್ಲಿ ಬಾಣಗಳು ಮಾಡ್ಕೊಂಡು, ಇದ್ರಲ್ಲಿ ಗ್ರೂಪಿಸಮ್ ಮಾಡ್ಕೊಂಡು ಏನು ಮಾಡ್ಲಿಕ್ಕೆ ಆಗಲ್ಲ. ಏನಾದ್ರೂ ಮಾಡ್ಬೇಕಂದ್ರೆ ಒಂದ್ ಒಳ್ಳೆ ಕೆಲಸ ಮಾಡ್ಬೇಕು, ಕೆಟ್ಟ ಕೆಲಸ ಮಾಡಕ್ ಹೋಗ್ಬಾರ್ದು. ಇದ್ರಲ್ಲಿ ಡಿವೈಡೆಡ್ ರೂಲ್ ಪಾಲಿಸಿ ಬ್ರಿಟಿಷರು ಅವಾಗ ನಮ್ಮಲ್ಲಿ ನಮ್ ದೇಶ ಒಂದೇ ದೇಶ ಇತ್ತು, ಅದನ್ನ ನಮ್ಮಲ್ಲಿ ಜಾತಿ ಧರ್ಮ ಅಂತ ಏನು ಇರ್ಲಿಲ್ಲ. ಬ್ರಿಟಿಷರು ನಮ್ಗೆ ವ್ಯಾಪಾರಕ್ಕೋಸ್ಕರ ನಮ್ ದೇಶಕ್ಕೆ ಬಂದ್ರು. ಆ ಟೈಮ್ನಲ್ಲಿ ಏನ್ ಮಾಡಿದ್ರು ಅಂದ್ರೆ ನಮ್ಗೆ ಜಾತಿ ಧರ್ಮದ ಆಧಾರದ ಮೇಲೆ ವಿಂಗಡಣೆ ಮಾಡ್ಬಿಟ್ರು. ಅದೇ ಕೆಲಸ ಇವತ್ತು ಆಟೋ ಯೂನಿಯನ್ ನಲ್ಲಿ ಕೂಡ ಆಗ್ತಾ ಇದೆ. ಅದಾಗ್ಬಾರ್ದು. ನೀವೆಲ್ಲ ಒಂದಾಗಿ ಕೆಲಸ ಮಾಡ್ಬೇಕು, ನಿಮ್ ಕುಟುಂಬಕ್ಕೋಸ್ಕರ, ಜನರಿಗೋಸ್ಕರ. ನಿಮ್ ಇವಾಗ ನೀವು ಏನ್ ಸಂಪಾದನೆ ಮಾಡೋದು ನಿಮ್ ಕುಟುಂಬಕ್ಕೆ ಆಗತ್ತೆ, ನಿಮ್ ಸೇವಿಂಗ್ಸ್ ಆಗತ್ತೆ, ಅದ್ ಅದ್ ಮಾಡ್ಕೊಂಡು ಹೋಗ್ಬೇಕು. ಇದ್ರಲ್ಲಿ ರಾಜಕೀಯ ಮಾಡ್ಕೊಂಡು ಕೆಲವು ಈ ಸಂಘಟನೆಗಳಿದಾವೆ, ಅವ್ರ ಟೀಚರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅಂದ್ರೆ ಸಂಘ ಅಂದ್ರೆ ಅವ್ರ ಮಕ್ಳಿಗೂ ಟೀಚಿಂಗು ಮಾಡಲ್ಲ, ಬೋಧನೆ ಕೂಡ ಮಾಡಲ್ಲ, ಏನಿಲ್ಲ, ಬರೀ ವೈಟ್ ಬಟ್ಟೆ ಹಾಕೊಂಡು ರಾಜಕೀಯ ಮಾಡ್ಕೊಂಡು ಇದ್ದಿರ್ತಾರೆ. ಹಂಗಾಗ್ಬಾರ್ದು. ನೀವು ವೈಟ್ ಬಟ್ಟೆ ಹಾಕೊಂಡ್ಬಿಡಿ, ಕಾಕಿ ಬಟ್ಟೆ ಹಾಕೋಬಿಟ್ಟು ಏನಿದೆ ರೂಲ್ಸ್ ನಮ್ಮ ಸತೀಶ್ ಸರ್ ಹೇಳ್ತಾರೆ, ಎಲ್ಲ ರೂಲ್ಸ್ ಏನಿದೆ, ಟ್ರಾಫಿಕ್ ರೂಲ್ಸ್ ಏನಿದೆ ಅದನ್ನ ಪಾಲನೆ ಮಾಡಿ. ನಿಮ್ಗೇನು ಸರ್ಕಾರದಿಂದ ಏನ್ ಸವಲತ್ತು ಸಿಗ್ಬೇಕು, ನಿಮ್ಮ ಅಧ್ಯಕ್ಷರಾಗಿ ನೀವು ಸುಹೇಲ್ ಪಾಷಾ ಏನ್ ತಬ್ಬು ಅವ್ರಿಗೆ ಮಾಡಿದೀರಾ, ಅವರು ಸರ್ಕಾರ ಮಟ್ಟದಲ್ಲಿ ನಮ್ಮದೇ ಸರ್ಕಾರ ಇದೆ, ನಿಮ್ ಸರ್ಕಾರ ಮಟ್ಟದಲ್ಲಿ ಏನಾಗ್ಬೇಕು ಕೆಲಸ, ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾರ್ಗೆ ಹೇಳಿಸ್ಬೇಕು ಹೇಳಿ, ಅವ್ರಿಗೆ ಹೇಳಿಸ್ಬಿಟ್ಟು ನಿಮ್ಗೆ ಏನ್ ಕೆಲಸ ಬೇಕು ಮಾಡಿಸ್ಕೊಡೋಣ. ನಮ್ಮ ಸಂಸದರು ವಿಜಯಣ್ಣ ನಮ್ಗೆ ಒಂಥರ ಮುಳಬಾಗಿಲಿಗೆ ಅಂಬೇಡ್ಕರ್ ಇದ್ದಂಗ ಅವರು, ಅವ್ರು ನಿಮ್ಗೆ ಬೆನ್ನೆಲುಬಾಗಿ ಸಂಘಟನೆಗೆ ನಿಂತ್ಕೊಂಡಿದ್ದಾರೆ. ಅವ್ರಿಗೆ ನಿಮ್ಗೆ ಏನು ಯಾರು ಕೇರ್ ಮಾಡಿ ಯಾರು ನಿಮ್ಗೆ ಟಚ್ ಮಾಡಕ್ಕಾಗಲ್ಲ. ನಾವು ಸಂಸದರು ವಿಜಯಣ್ಣ ಒಬ್ರಿದ್ರೆ ಅವ್ರಿದ್ದಾರೆ, ನಿಮ್ಗೆ ಪ್ರತಿಯೊಬ್ಬರಿಗೂ ನಿಮ್ಗೆ ಸಹಕಾರ ಕೊಡ್ತಾರೆ. ನಮ್ಮ ಆ ನಮ್ಮ ಸಹೋದರ ಅಂತ ಇರ್ಫಾನ್ ಪಾಷಾ ಅವರು ಇವತ್ತು ನಿಮ್ಗೆ ಸಮವಸ್ತ್ರವನ್ನು ಕೊಡ್ತಾ ಇದ್ದಾರೆ. ಡಿಸಿಪ್ಲಿನ್ ವೆರಿ ಇಂಪಾರ್ಟೆಂಟ್, ಯಾವ್ದ್ರಲ್ಲೂ ಕೂಡ ಡಿಸಿಪ್ಲಿನ್ ಬಹಳ ಇಂಪಾರ್ಟೆಂಟ್. ಅದಕ್ಕಾಗಿ ನಿಮ್ಗೆ ಸಮವಸ್ತ್ರ, ಆಟೋ ಡ್ರೈವರ್ ಅಂದ್ರೆ ಕಾಕಿ ಬಟ್ಟೆ, ಈ ಕಾಕಿ ಬಟ್ಟೆ ಎಲ್ರಿಗೂ ಬರಲ್ಲ ನೋಡಿ, ಸಾಹೇಬ್ರಿಗೂ ಇನ್ಸ್ಪೆಕ್ಟರ್ಗೂ ಇದೆ, ನಮ್ಮ ಪೌರ ಕಾರ್ಮಿಕ ಪ್ರತಿಯೊಬ್ರು ಕಾಕಿ ಬಟ್ಟೆ ಎಲ್ರಿಗೂ ಬರಲ್ಲ, ಕೆಲವ್ರಿಗೆ ಮಾತ್ರ ಅಂತ ಸೀಮಿತ ಇದೆ. ಅದ್ರಲ್ಲಿ ನಿಮ್ಗೂ ಕೂಡ ಕಾಕಿ ಬಟ್ಟೆ ಬಂದಿದೆ. ಅದನ್ನ ಏನ್ ಡಿಗ್ರೇಡ್ ಮಾಡ್ಕೋಬೇಡಿ. ಅದು ಒಂದು ನಾವೇನ್ ಕೆಲಸ ಮಾಡ್ತೀವಿ ಅದು ಒಳ್ಳೇದು, ಇದು ನಾವು ಶ್ರೇಷ್ಠ, ನಾವು ಮಾಡ್ತಾ ಇರೋ ಕೆಲ್ಸನೇ ಒಂದು ಶ್ರೇಷ್ಠ ಕೆಲಸ ಅಂತ ನಾವು ಅನ್ಸ್ಕೊಂಡ್ಬಿಟ್ಟು ಮಾಡ್ಬೇಕು. ಡ್ರೈವಿಂಗ್ ಕೆಲಸ ಏನು ಚಿಕ್ಕದ ಕೆಲಸ ಅಲ್ಲ, ಯಾವ್ದು ಕನಿಷ್ಠ ಕೆಲಸ ಇಲ್ಲ, ಎಲ್ಲ ಶ್ರೇಷ್ಠ ಕೆಲಸಗಳೇ. ನಮ್ ಸಾಹೇಬ್ರು ಎಲ್ಲ ಡ್ರೈವಿಂಗ್ ಬಗ್ಗೆ ಸಾಹೇಬ್ರು ಮಾತಾಡಿದ್ರ ಸತೀಶ್ ಸರ್ ಎಲ್ಲ ಹೇಳಿರ್ತಾರೆ. ಅದಕ್ಕೆ ನಮ್ಮ ಸತೀಶ್ ಸರ್ ಏನ್ ಹೇಳಿರ್ತಾರೆ ನಿಮ್ಗೂ ಗೊತ್ತಿರುತ್ತೆ ಟ್ರಾಫಿಕ್ ರೂಲ್ಸ್ ಏನು ಅಂತ. ದಯವಿಟ್ಟು ನೀವೆಲ್ಲ ಟ್ರಾಫಿಕ್ ರೂಲ್ಸ್ ಅನ್ನ ಪಾಲನೆ ಮಾಡಿ. ಅದನ್ನ ನಮ್ಮ ಈ ರಿಯಾದನ್ನ ಏನಾದ್ರು ಹೇಳಿದ್ರ ಎಲ್ಲ ಅವರು ಹೇಳಿರ್ತಾರೆ, ಕಾನೂನು ಬಗ್ಗೆ ಅರಿವು ಕೊಟ್ಟಿರ್ತಾರೆ. ರಿಯಾದನ್ನ ಹೇಳಿರ್ತ ಏನ್ ಹೇಳಿರ್ತಾರೆ ಅದನ್ನು ಪಾಲನೆ ಮಾಡಿ. ಅದರ ಮುಖ್ಯವಾಗಿ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರುವ ಎಲ್ರಿಗೂ ನಾನು ವಂದಿಸುತ್ತಾ, ಈ ಕಾರ್ಯಕ್ರಮ ಇವಾಗ ನೀವೇನಾದ್ರೂ ಈ ಸಂಘಟನೆ ಬೆಳಿಬೇಕಂತ ಹೇಳಿದ್ರೆ ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಶಿಕ್ಷಣ ಸಂಘಟನೆ ಹೋರಾಟ ಅಂತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಶಿಕ್ಷಣ ಅಂದ್ರೆ ನಿಮ್ಗೆ ನಾಲೆಜ್ ಇದೆಯಾ, ಆಟೋ ಓಡ್ಸಕ್ ನಾಲೆಜ್ ಇದೆಯಲ್ಲ, ಹೆಂಗ್ ಓಡಿಸ್ಬೇಕು ಏನು ಎತ್ತ ಅಂತ ಕಾನೂನು ಬಗ್ಗೆ ಅರಿವು ಎಲ್ರಿಗೂ ಇದೆ. ಡಿ ಎಲ್ ಇಲ್ದಿರ ಓಡಿಸ್ಬಾರ್ದು, ಇನ್ಶೂರೆನ್ಸ್ ಇಲ್ದಿರ ಓಡಿಸ್ಬಾರ್ದು, ಇಂಡಿಕೇಟರ್ ಆಗ್ದಿರ ನಾವು ತಿರ್ಸ್ಬಾರ್ದು, ಎಲ್ಲ ಎಲ್ರು ಪ್ರತಿಯೊಂದು ಗೊತ್ತಿದೆ. ಆದ್ರೂ ಕೂಡ ಎಲ್ರು ವೈಲೇಷನ್ ಮಾಡ್ತಾ ಇದೀವಿ. ಏನು ಹಾಕಿದ್ರೆ ಐನೂರು ರೂಪಾಯಿನೇ ಅಲ್ಲ ಅಂತ. ಆದ್ರೆ ನಾವು ತಪ್ಪು ಮಾಡಿದ್ರೆ ಇಲ್ಲೂ ಕೂಡ ಶಿಕ್ಷೆ ಆಗುತ್ತೆ, ಅಲ್ಲೂ ಕೂಡ ಶಿಕ್ಷೆ ಆಗ್ತದೆ. ಅದಕ್ಕೆ ಯಾವ್ದು ತಪ್ಪು ಮಾಡಕ್ ಹೋಗ್ಬೇಡಿ. ಬೇರೆಯವ್ರದ್ದು ಪ್ರಾಣನೇ, ನೀವು ಮಾಡೋ ತಪ್ಪಿನಿಂದ ಬೇರೆಯವ್ರಿಗೆ ಪ್ರಾಣನೇ ಹೋಗುತ್ತೆ. ಅದಕ್ಕಾಗಿ ಯಾರು ನೀವು ರ್ಯಾಶ್ ಡ್ರೈವಿಂಗ್ ಮಾಡಕ್ ಹೋಗ್ಬಿಡ್ರಿ. ಡ್ರಿಂಕ್ ಅಂಡ್ ಡ್ರೈವ್ ಎಸ್ ಸರ್ ಹತ್ತು ಸಾವಿರ ಫೈನ್ ಇದೆ. ದಯವಿಟ್ಟು ಅಲರ್ಟ್ ಆಗಿ ಇದ್ ಮಾಡ್ಕೊಂಡು ಹೋಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಆಟೋನಿಯನ್ ಅಧ್ಯಕ್ಷರಾದಂತ ತಬ್ಬು ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ತಿಳಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.